C M Siddaramaiah ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ ಮಾಡ್ತಾ ಇದ್ದಾರೆ ಹೈಕೋರ್ಟ್ನಲ್ಲಿ. ಮುಡಾ ಕೇಸ್ನಲ್ಲಿ ತನಿಖೆಗೆ ರಾಜ್ಯಪಾಲರು ಕೊಟ್ಟ ಅನುಮತಿಯನ್ನ ಪ್ರಶ್ನಿಸಿ ಸಲ್ಲಿಸಿರುವಂತಹ ಅರ್ಜಿಗೆ ಸಂಬಂಧಪಟ್ಟಂತೆ ಯಾಕೆ ಈ ರಾಜ್ಯಪಾಲರ ನಿರ್ಧಾರ ಸರಿ ಇಲ್ಲ ಅನ್ನೋದು ಅವರ ವಾದ ಮಂಡಿಸ್ತಾ ಇದ್ದಾರೆ ಸಿಂಘ್ವಿ. ನೈಸರ್ಗಿಕ ನ್ಯಾಯ ಎಷ್ಟು ಮುಖ್ಯ ಅಂತ ವಿವರಿಸ್ತಾ ಇದ್ದಾರೆ. ಟಿಜೆ ಅಬ್ರಹಾಂ ದೂರನ್ನ ಆಧರಿಸಿ ಶೋಕಾಸ್ ನೋಟಿಸ್ ಕೊಟ್ಟರು, ಉಳಿದಿಬ್ಬರ ದೂರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ. ನೈಸರ್ಗಿಕ ನ್ಯಾಯ ಎಷ್ಟು ಮುಖ್ಯ ಅಂತ ಪೀಠಕ್ಕೆ ವಿವರಿಸ್ತಾ ಇದ್ದಾರೆ. ಆಗಸ್ಟ್ ಎಂಟಕ್ಕೆ ಒಂದು ಖಾಸಗಿ ದೂರು ದಾಖಲಿಸಿದ್ದಾರೆ. ತಾನು ನೀಡಿದ ಅದೇ ದೂರನ್ನೇ ಆಕ್ಷೇಪಣೆಯಲ್ಲೂ ಸಲ್ಲಿಸಿದ್ದಾರೆ. ಅಂದ್ರೆ ದೂರುದಾರರ ದೂರಿಗೆ ಸಂಬಂಧಪಟ್ಟಂತೆ ಸಿಂಘ್ವಿ ಪ್ರಶ್ನಿಸ್ತಾ ಇದ್ದಾರೆ. ಯಾವ ದೂರಿನ ಮೇಲೆ ರಾಜ್ಯಪಾಲರು ಕ್ರಮ ಕೈಗೊಂಡ್ರು? ಮೂರು ದೂರುಗಳೇನು ಬಂದಿವೆ, ಅಬ್ರಹಾಂ, ಸ್ನೇಹಮಯಿ ಕೃಷ್ಣ ಮತ್ತು ಪ್ರದೀಪ್. ಯಾವ ದೂರಿನ ಮೇಲೆ ತನಿಖೆಗೆ ಅನುಮತಿ ಕೊಟ್ಟರು ಅನ್ನೋದನ್ನ ಉಲ್ಲೇಖಿಸಿಲ್ಲ ಅಂತ ವಾದಿಸ್ತಾ ಇದ್ದಾರೆ ಸಿಂಘ್ವಿ. ವಿವೇಚನೆಯನ್ನ ಬಳಸದೆ ರಾಜ್ಯಪಾಲರು ಅನುಮತಿ ಕೊಟ್ಟರು ತನಿಖೆಗೆ ಅಂತ ವಾದಿಸಿದ್ದಾರೆ. ಒಬ್ಬರ ದೂರಿಗೆ ಶೋಕಾಸ್ ನೋಟಿಸ್ ಕೊಟ್ಟರು, ಇನ್ನಿಬ್ಬರ ದೂರಿಗೆ ಶೋಕಾಸ್ ನೋಟಿಸ್ ಯಾಕೆ ಕೊಟ್ಟಿಲ್ಲ? ಸಿಂಘ್ವಿ ವಾದ ಇದು. ಈ ಪ್ರಕರಣ ನಡೆದಿರೋದು ಎರಡ್ ಸಾವಿರದ ನಾಲ್ಕು ಐದರಲ್ಲಿ. ದೂರುದಾರರು ಸೆವೆಂಟೀನ್ ಎ ಬೇಕಿಲ್ಲ ಎಂಬುದಕ್ಕೆ ಕಾರಣ ಕೊಟ್ಟಿದ್ದಾರೆ. ದೂರುದಾರರ ದೂರಿನಲ್ಲಿರುವ ಅಂಶಗಳನ್ನ ಪ್ರಸ್ತಾಪಿಸಿ ವಾದಿಸ್ತಾ ಇದ್ದಾರೆ ಅಭಿಷೇಕ್ ಮನು ಸಿಂಘ್ವಿ, ಸಿಎಂ ಪರ ಹಿರಿಯ ವಕೀಲರು. ಸಿಎಂ ಆದೇಶ ಮತ್ತು ಶಿಫಾರಸನ್ನ ಪ್ರಶ್ನಿಸಿಲ್ಲದೆ ಇರೋದ್ರಿಂದ ಸೆವೆಂಟೀನ್ ಎ ಬಡಿ ಬರಲ್ಲ, ಇದು ಸಿಂಘ್ವಿ ವಾದ. ಸೆವೆಂಟೀನ್ ಎ, ನೈನ್ಟೀನ್ ಮತ್ತು ಟೂ ಏಟೀನ್ ಅಡಿಯಲ್ಲಿ ತನಿಖೆಗೆ ಅನುಮತಿ ಕೊಟ್ಟರು ರಾಜ್ಯಪಾಲರು, ಅದನ್ನೇ ಈಗ ಪ್ರಶ್ನಿಸ್ತಾ ಇದ್ದಾರೆ ಅಭಿಷೇಕ್ ಮನು ಸಿಂಘ್ವಿ. ಘಟನೆ ನಡೆದ ಹತ್ತು ಹದಿನೈದು ವರ್ಷಗಳ ನಂತರ ದೂರು ಸಲ್ಲಿಸಿದ್ದಾರೆ.
ಎರಡ್ ಸಾವಿರದ ನಾಲ್ಕು ಐದರಲ್ಲಾದದ್ದಕ್ಕೆ ಘಟನೆ ನಡೆದ ಹತ್ತು ಹದಿನೈದು ವರ್ಷಗಳ ನಂತರ ದೂರು ಸಲ್ಲಿಸಿದ್ದಾರೆ. ಅರ್ಜಿ ವಜಾ ಮಾಡೋದಕ್ಕೆ ಇದೊಂದೇ ಕಾರಣ ಸಾಕು ಅಂತ ದೂರುದಾರರ ದೂರನ್ನೇ ರದ್ದುಪಡಿಸಬೇಕು ಅಂತ ವಾದಿಸ್ತಾ ಇದ್ದಾರೆ ಅಭಿಷೇಕ್ ಮನು ಸಿಂಘ್ವಿ. ಘಟನೆ ನಡೆದ ಹತ್ತು ಹದಿನೈದು ವರ್ಷ ಆದ್ಮೇಲೆ ಈ ದೂರು ಸಲ್ಲಿಸಿರೋದು, ಇದೊಂದು ಕಾರಣ ಸಾಕು ಈ ದೂರುದಾರರ ಅರ್ಜಿಯನ್ನ ವಜಾ ಮಾಡೋದಕ್ಕೆ. ಈ ಪ್ರಕರಣ ನಡೆದಿದ್ದು ಎರಡ್ ಸಾವಿರದ ನಾಲ್ಕು ಐದರಲ್ಲಿ, ಈಗ ದೂರನ್ನ ಸಲ್ಲಿಸ್ತಾ ಇದ್ದಾರೆ ಅಂತ ಸಿಎಂ ಪರ ಸಿಂಘ್ವಿ ವಾದ. ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ರಾಜ್ಯಪಾಲರ ನಿರ್ಧಾರ ಪ್ರಶ್ನಿಸಿ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಇದು. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಏನು ಸಿಎಂ ವಿರುದ್ಧ ತನಿಖೆಗೆ ಅನುಮತಿಯನ್ನ ಕೊಟ್ಟರು ರಾಜ್ಯಪಾಲರು, ಆ ನಿರ್ಧಾರ ಪ್ರಶ್ನಿಸಿ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಇದು. ಅಭಿಷೇಕ್ ಮನು ಸಿಂಘ್ವಿ ವಾದಿಸ್ತಾ ಇದ್ದಾರೆ ಸಿಎಂ ಪರವಾಗಿ. ಘಟನೆ ನಡೆದ ಹತ್ತು ಹದಿನೈದು ವರ್ಷ ಆದ ಮೇಲೆ ದೂರು ಕೊಟ್ಟಿರೋದು, ಇದೊಂದು ಕಾರಣ ಸಾಕು ಈ ದೂರನ್ನ, ಈ ಅರ್ಜಿಯನ್ನ ರದ್ದುಗೊಳಿಸೋದಕ್ಕೆ, ಅರ್ಜಿ ವಜಾ ಮಾಡೋದಕ್ಕೆ ಇದೊಂದೇ ಕಾರಣ ಸಾಕು ಅನ್ನೋದು ಅಭಿಷೇಕ್ ಮನು ಸಿಂಘ್ವಿ ವಾದ. ಒಂದು ಕಡೆ ರಾಜ್ಯಪಾಲರು ವಿವೇಚನೆ ಬಳಸದೆ ತನಿಖೆಗೆ ಅನುಮತಿ ಕೊಟ್ರು ಅಂತ ವಾದಿಸ್ತಾ ಇದ್ದಾರೆ ಸಿಂಘ್ವಿ. ಅದರ ಜೊತೆಗೆ ದೂರುದಾರರ ದೂರಿನ ಬಗ್ಗೆ ಕೂಡ ಪ್ರಸ್ತಾಪಿಸ್ತಾ ಇದ್ದಾರೆ. ಹತ್ತು ಹದಿನೈದು ವರ್ಷದ ಹಳೆ ಘಟನೆಗಳಿಗೆ ಈಗಿನ ಕಾನೂನನ್ನ ಅನ್ವಯಿಸಲಾಗ್ತಾ ಇದೆ. ಹಲವು ಕೇಸುಗಳಲ್ಲಿ ತನಿಖೆ ನಡೆದು ಚಾರ್ಜ್ ಶೀಟ್ ಸಲ್ಲಿಸಿದ್ರು ಕೂಡ ತನಿಖೆಗೆ ಅನುಮತಿ ಕೊಟ್ಟಿಲ್ಲ. ಅಂದ್ರೆ ರಾಜ್ಯಪಾಲರು ಬೇರೆ ಪ್ರಕರಣಗಳನ್ನ ಹಾಗೆ ಇಟ್ಕೊಂಡಿದ್ದಾರೆ, ಇದಕ್ಕೆ ತತ್ಕ್ಷಣವೇ ತನಿಖೆಗೆ ಅನುಮತಿ ಕೊಟ್ರು ಅನ್ನೋದನ್ನ ಪ್ರಸ್ತಾಪಿಸ್ತಾ ಇದ್ದಾರೆ ಅಭಿಷೇಕ್ ಮನು ಸಿಂಘ್ವಿ. ಕುಮಾರಸ್ವಾಮಿ, ನಿರಾಣಿ, ಜೊಲ್ಲೆ ಪ್ರಕರಣಗಳಲ್ಲಿ ಇನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿಸಿಲ್ಲ ರಾಜ್ಯಪಾಲರು. ಇದು ಪ್ರಮುಖವಾಗಿ ಅಭಿಷೇಕ್ ಮನು ಸಿಂಘ್ವಿ ವಾದ. ರಾಜಕೀಯ ಉದ್ದೇಶದಿಂದ ಈ ಅನುಮತಿ ಕೊಟ್ಟಿದ್ದಾರೆ ಅನ್ನೋದು ವಾದ ಮಾಡ್ತಿದ್ದಾರೆ. ಅದಕ್ಕೆ ಈ ಎಲ್ಲ ಉದಾಹರಣೆಗಳನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಮೇಲೆ, ನಿರಾಣಿ ಮೇಲೆ, ಜೊಲ್ಲೆ ಮೇಲೆ ಇದ್ದಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆ ಪ್ರಕರಣ ಪ್ರಸ್ತಾಪಿಸ್ತಾ ಇರುವಂತಹ ಸಿಂಘ್ವಿ, ಅದಕ್ಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ. ಹಲವು ಕೇಸ್ಗಳಲ್ಲಿ ತನಿಖೆ ನಡೆದು ಚಾರ್ಜ್ ಶೀಟ್ ಸಲ್ಲಿಕೆಯಾಗುವ ಹಂತಕ್ಕೆ ಬಂದ್ರು ಅನುಮತಿ ಕೊಟ್ಟಿಲ್ಲ. ಅಂದ್ರೆ ಇದಕ್ಕೆ ತರಾತುರಿಯಲ್ಲಿ ಅನುಮತಿ ಕೊಟ್ರು ಅಂತ ಸಿಂಘ್ವಿ ವಾದಿಸ್ತಾ ಇದ್ದಾರೆ.
ಮೂರು ಮೂರು ದೂರು ಬಂದಿದೆ, ಯಾವ ದೂರನ್ನು ಆಧರಿಸಿ ತನಿಖೆಗೆ ಅನುಮತಿ ಕೊಟ್ಟರು ಅಂತ ಉಲ್ಲೇಖಿಸಿಲ್ಲ ಅಂತಲೂ ಕೂಡ ವಾದಿಸಿದ್ರು ಸಿಂಘ್ವಿ. ಜೊತೆಗೆ ಬೇರೆ ಕೇಸ್ಗಳಲ್ಲಿ ಅಂದ್ರೆ ಕುಮಾರಸ್ವಾಮಿ ಅವರ ವಿಚಾರ ಇರ್ಬೋದು, ನಿರಾಣಿ ಜೊಲ್ಲೆ ಪ್ರಕರಣಗಳಲ್ಲೆಲ್ಲ ಇನ್ನೂ ಅನುಮತಿಸಿಲ್ಲ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು. ಆದ್ರೆ ಸಿಎಂ ವಿರುದ್ಧದ ದೂರಿಗೆ ತನಿಖೆಗೆ ಅನುಮತಿ ಕೊಟ್ಬಿಟ್ರು, ವಿವೇಚನೆ ಬಳಸಿ ತರಾತುರಿಯಲ್ಲಿ ಅನುಮತಿ ಕೊಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ವಾದಿಸ್ತಾ ಇದ್ದಾರೆ ಅಭಿಷೇಕ್ ಮನು ಸಿಂಘ್ವಿ. ಒಂದು ದೂರಿಗೆ ಶೋಕಾಸ್ ನೋಟಿಸ್ ಕೊಡ್ತಾರೆ, ಇನ್ನೆರಡು ದೂರುಗಳಿಗೆ ಶೋಕಾಸ್ ನೋಟಿಸ್ ಅನ್ನು ಕೊಟ್ಟಿಲ್ಲ ಅಂತ ರಾಜ್ಯಪಾಲರ ನಿರ್ಧಾರದ ಕ್ರಮವನ್ನ ಕೂಡ ಪ್ರಶ್ನಿಸ್ತಾ ಇದ್ದಾರೆ. ಹೈಕೋರ್ಟ್ನಲ್ಲಿ ನಡೀತಾ ಇದೆ ವಿಚಾರಣೆ. muda case ಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಕೊಟ್ಟ ಅನುಮತಿಯ ಪ್ರಶ್ನಿಸಿ ಸಲ್ಲಿಸಿರುವಂತಹ ಸಿಎಂ ಅರ್ಜಿಗೆ ಅವರ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದಿಸ್ತಾ ಇರೋದು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.